ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಜೊತೆಯಾಗಿದ್ದೀವಿ. 22ನೇ ತಾರೀಕು ನಮ್ಮ ಅಣ್ಣನ ಮಕ್ಕಳ ಉಪನಯನ ಇದೆ. ಹಾಗಾಗಿ ಎಲ್ಲರೂ ಇವತ್ತು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅತಿಥಿಗಳು ಬರ್ತಾ ಇದ್ದಾರೆ. ಈಗ ಯಾರು ಅತಿಥಿಗಳು ಬಂದಿಲ್ಲ ಸದ್ಯಕ್ಕಿನ್ನೂ. ಇದು ನಮ್ಮ ಕುಟುಂಬದ ಒಂದು ಗಲಾಟೆ ನೋಡ್ರಿ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಲಿಕತ್ತಾರೆ. ಯಾರ್ಯಾರೋ ಒಂದೊಂದು ಗ್ರೂಪ್, ಇಲ್ಲೊಂದು ಗ್ರೂಪ್ ಏನೋ ಕೆಲಸ ಮಾಡ್ತಿದೆ, ಅಲ್ಲೊಂದು ಗ್ರೂಪ್ ಒಂದೇನೋ ಟಾಕ್ ನಡೆಸಿದೆ, ಅಲ್ಲೊಂದು ಗ್ರೂಪು.
ಗೆಲ್ತೀವಿ ನಾವು. ಏ ಏ ಏ ನಮ್ದು ಎಂಟಿಲ್ಲ ಲೇ, ಎಂಟೇನಿದೆ ನಮ್ದು? ಎರಡು ಬಾಗಣ.
ಎಂಟ್ ಹಾಕೋ, ಎಂಟ್ ಹಾಕೋ ಉಳಿಕಿ.
ಎರಡು ಇಲ್ಲಿ ಬಿಡ ಮುಂದಕ್ಕೆ.
ಬೇಡ ಬೇಡ.
ಗುಡ್, ವೆರಿ ಗುಡ್, ಕೊಟ್ಬಿಡು ಅವ್ರಿಗೆ.
ಇಲ್ಲಿ ಆಂಟಿಗಳ ಡಿಸ್ಕಷನ್ ಬೇರೆ ನಡೀತಾ ಇದೆ. ಇಲ್ಲಿ ಆಂಟಿಗಳ ಡಿಸ್ಕಷನ್.
ನಿಮ್ಮ ಮಮ್ಮಿ ಬಲ್ಲಿ ಎಲ್ಲರೂ ಹೋಗಿ ಮಮ್ಮಿ 20 20 ರೂಪಾಯಿ ಕೊಡ್ರಿ ಅಂತ ಹೇಳ್ರಿ.
ಭಾಳ ಐತೆ ಅಣ್ಣ, 100 ರೂಪಾಯಿ ಕಟ್ತೀವಿ.
ಏನ್ ಮಾಡಕ್ ಹೇಳು?
ಇದು ಹುಳಿ ಒಬ್ಬರು ಡಿಪಾರ್ಟ್ಮೆಂಟು, ಒಲೆ ಮೇಲೆ ಹುಳಿ ಕುದೀತಾ ಇದೆ. ಇಲ್ಲಿ ಅನ್ನ ಒಲೆ ಮೇಲೆ ಅನ್ನ ಬೇಯ್ತಾ ಇದೆ. ಇದು ನನ್ನ ಡಿಪಾರ್ಟ್ಮೆಂಟ್, ಅನ್ನ ಮಾಡ್ತಿರೋದು. ಮಕ್ಕಳೆಲ್ಲ ಹಸಿವಾಗಿ ಕಾಯ್ತಾ ಇದ್ದಾರೆ ಊಟ ಮಾಡಕ್ಕೆ. ಇವರು ಕ್ರೂಸರಲ್ಲಿ ಇವಾಗ ತಾನೇ ಬಂದ್ರು, ಎಲ್ಲ ಬ್ಯಾಗ್ಗಳೆಲ್ಲ ಹಿಂಗೆ ಇದಾವ. ಆಮೇಲೆ ಇವತ್ತು ನಾವು ಸೋಮವಾರ ಅಲ್ವಾ, ಸೋಮವಾರ ಸಂತಿಗೆ ಹೋಗಿದ್ವಿ. ನಮ್ಮೂರ ಹತ್ರ ನಾಲತೋಡ ಅಂತ ಊರು, ನಮ್ಮೂರಿಂದ 4 ಕಿಲೋಮೀಟರ್ ಆಗುತ್ತದ. ಅಲ್ಲಿ ಹೋಗಿದ್ವಿ. ಅಲ್ಲಿ ಇವತ್ತು ಸಂತಿ ಇತ್ತು. ಹಾಗಾಗಿ ಆ ಸಂತಿಯಲ್ಲಿ ಇಷ್ಟು ತರಕಾರಿಗಳನ್ನ ತಗೊಂಡ್ ಬಂದಿದೀವಿ. ಇವೆಲ್ಲ ಸವಾಲಲ್ಲಿ. ಸವಾಲು ಅಂತಂದ್ರ ಈಗ ಫಸ್ಟ್ ರೈತರೆಲ್ಲ ತಾವೇನ್ ತರಕಾರಿಗಳನ್ನ ಬೆಳೆದಿರ್ತಾರಲ್ಲ ಅದನ್ನ ಸಂತೆಗೆ ತಗೊಂಡ್ ಬರ್ತಾರ. ತಗೊಂಬಂದಾಗ ಅಲ್ಲಿ ದಲ್ಲಾಳಿಗಳಿರ್ತಾರೆ, ದಲ್ಲಾಳಿಗಳು. ಸೊ ಅವರು ಅಂದ್ರೆ ಅಲ್ಲಿ ತರಕಾರಿಗಳನ್ನ ಇಟ್ಟು ಮಾರ್ತಾರಲ್ಲ, ಅವ್ರಿಗೂ ಮತ್ತು ಈ ರೈತರಿಗೂ ಮಧ್ಯೆ ಅವ್ರ ದಲ್ಲಾಳಿಗಳು, ಅವರು ಒಂದು ಇದನ್ನ ಕೂಗ್ತಾರೆ, ಆ ರೇಟ್ನ ಒಂದ್ 100 ರೂಪಾಯಿ, ಒಂದ್ ಬುಟ್ಟಿಗೆ 100 ರೂಪಾಯಿ, 200 ರೂಪಾಯಿ ಅನ್ನೋ ಥರ ಕೂಗ್ತಾರೆ ಅವರು. ಸೊ ಇವರು ತಗೊಳ್ಳೋ ಮಾರ್ತಾ ಇರ್ತಾರಲ್ಲ, ಇಟ್ಟು ಮಾರೋರು ಅದನ್ನ ಅದಕ್ಕೆ ರೇಟ್ ಹೇಳ್ತಾರೆ, 100, 110, 120 ಈ ಥರ ಹೇಳ್ತಾರೆ. ಸೊ ಯಾರು ಜಾಸ್ತಿ ಹೇಳ್ತಾರೆ ಅವ್ರಿಗೆ ಆ ಬುಟ್ಟಿ ಹೋಗ್ತದ. ಈ ರೀತಿ ಸವಾಲ್ ಕೂಗ್ತಾ ಇರ್ತಾರೆ. ಇವತ್ತು ನಾವು ಕೂಡ ಆ ಸವಾಲಲ್ಲಿ ಈ ತರಕಾರಿಗಳನ್ನ ತಗೊಂಬಂದಿದ್ದೀವಿ. ಸೊ ಇವತ್ತಿಂದ ಶುರುವಾಗ್ತಿದೆ ಗಲಾಟೆ. 21ನೇ ತಾರೀಕು ದೇವ್ರ ಊಟ ಅಂತ ಮಾಡ್ತಾರೆ. ದೇವ್ರ ಊಟ ಮತ್ತೆ ಸುರುಗಿ ಸುತ್ತೋದು, ಆಮೇಲೆ ಬಳೆ ಹಾಕ್ಸ್ಕೊಳ್ಳೋದು ಎಲ್ಲ ಮಾಡ್ತೀವಿ. 22ಕ್ಕೆ ಉಪನಯನ ಇದೆ. ಸೊ ಫುಲ್ ಹಬ್ಬದ ವಾತಾವರಣ, ಖುಷಿ ಖುಷಿ, ಎಲ್ಲರೂ ಒಟ್ಟಿಗೆ ಸೇರಿ ಮನೆ ಮಂದಿಗಳೆಲ್ಲ ಸೇರಿ ಒಟ್ಟಿಗೆ ಇದ್ದೀವಿ. ರಜಾ ಇದು ಮುಗಿದ ತಕ್ಷಣ ಸ್ಕೂಲ್ ಎಲ್ಲ ಶುರು ಆಗ್ತವ. ಎಲ್ಲರೂ ಹೋಗಿ ಹೋಗಿ ತಮ್ಮ ಮನೆಗೆ ಹೋಗಿ ಮಕ್ಕಳ ಶಾಲೆ, ಅವರ ಕೆಲಸ ಎಲ್ಲ ಶುರು ಮಾಡ್ತಾರೆ. ಸೊ ಈ ತರಕಾರಿಗಳನ್ನೆಲ್ಲ ನಾವು ದೇವ್ರ ಮನೇಲಿ ಹಾಕಿದ್ದೀವಿ. ಇದು ನಮ್ಮ ದೇವ್ರ ಮನೆ ಒಂಚೂರು ದೊಡ್ಡದದ, ಹಾಗಾಗಿ ಈ ಕಡೆ ಯಾರು ಬರೋದಿಲ್ಲ ಅನ್ನೋ ಕಾರಣಕ್ಕೆ ದೇವ್ರ ಮನೇಲಿ ತರಕಾರಿಗಳನ್ನ ಹಾಕಿದ್ದೀವಿ. ಆಮೇಲೆ ಇಲ್ಲೊಂದು ದೇವ್ರದ, ಇಲ್ಲೊಂದು ದೇವ್ರದ, ಎರಡೇನು ಅಂತ ಅನ್ಕೋಬೋದು ನೀವು. ಇದು ನಮ್ಮ ಮನೆ ದೇವರು, ಮನೆ ದೇವರು ಬನಶಂಕರಿ ವೆಂಕಟರಮಣ ಅವರ ಒಂದು ಪ್ರತಿಷ್ಠಾಪನೆ ಇಲ್ಲಿದ್ರೆ, ಇದು ನಾವು ಹೊಲಿಸ್ಕೊಂಡಿರೋ ದೇವರು ಅಂತಲ್ಲ. ಹಾಗೆ ನಮ್ಮ ದೇವಿ ಪುರಾಣ ಹಚ್ತೀವಿ ಅಂತ ಹೇಳ್ತೀನಲ್ಲ ನಾನು ನಿಮಗೆ, ದಸರಾದಲ್ಲಿ ದೇವಿ ಪುರಾಣ ಪಾರಾಯಣ ಮಾಡ್ತೀವಲ್ಲ, ಆ ದೇವಿ ಫೋಟೋ ಇದು. ಅದ್ರ ಕೆಳಗಡೆ ಇರೋದು ದೇವಿ ಪುರಾಣ, ಅದು ಒಳಗಡೆ ಪಾರಾಯಣದ ಬುಕ್ ಎಲ್ಲ ಅದ, ಅವೆಲ್ಲ ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳು, ತಂಬೂರಿ ಎಲ್ಲ ಇದಾವ. ಸೊ ಇದು ಒಂದು ದೇವರು, ಇದು ಒಂದು ದೇವರು, ಎರಡು ದೇವರು ನಮ್ಮ ಮನೇಲಿ. ನಮಸ್ಕಾರ ರೀ ಬೀಗ್ರಿ, ಏನೋ ನೆಕ್ಕಿದ್ರಲ್ಲ, ಎಲ್ರಿ ತೋರ್ಸ್ರಿ.
ಶ್ರೀಖಂಡ. ಇದು ಇದು ರೀ.
ಏನ್ ಅನ್ನ ಹೋಗಿ ಹೊಂಟ್ರ ಫುಲ್ಲು. ಹೆಂಗ್ ತಿನ್ಬೇಕಪ್ಪ ಶ್ರೀಖಂಡ ತೋರ್ಸು.
ಉಪ್ಪಿನಕಾಯಿ.
ಸೊ ಎಲ್ರು ಬೀಗ್ರು ಊಟಕ್ಕೆ ಕೂತಾರ ಈಗ, ಬಿಸಿ ಬಿಸಿ ಅನ್ನನ. ಏನು ಅಪ್ಪು, ಏನೇನ ತಾಟ್ನ್ಯಾಗ?
ಅನ್ನ, ಉಳ್ಳಾಗಡ್ಡಿ, ಇದು ಗೊತ್ತಿಲ್ಲ, ಪುಂಡಿ ಪಲ್ಯ, ಶ್ರೀಖಂಡ, ಪಲ್ಯ, ಉಪ್ಪು, ಉಪ್ಪಿನಕಾಯಿ.
ಹ್ಮ್ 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 ಏನ್ ಬಾರಿ ಬಾರಿ ಕಾಂಬಿನೇಷನ್ ಅದಲ್ಲೋ. ಶ್ರೀಖಂಡ, ಇಷ್ಟು ಜನಕ್ಕೆ ಶ್ರೀಖಂಡ ನೋಡಲ್ಲಿ. ಏನ್ ಬೇಕು, ಏನ್ ಬೇಕು ನಿನಗೆ?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ. ಇವ್ರು ಮೆಣಸಿನ್ಕಾಯಿ ದೂದ್ರಿ ಇವ್ರು. ಏನೇ ಊಟಕ್ಕೂ ಮೆಣಸಿನ್ಕಾಯಿ ಬೇಕು ಇವ್ರಿಗೆ. ಪಂಕ್ತಿ ಭೋಜನ ನಡೀತಾ ಇದೆ ಇಲ್ಲಿ. ಮಲ್ಲಾರಾವ್ ಕುಲಕರ್ಣಿ ಅವರೇ, ಅಲಿಯಾ ಸಚಿನ್ ತೆಂಡೂಲ್ಕರ್ ಅವರೇ, ನಮಸ್ಕಾರ.
ನಮಸ್ಕಾರ. ವಿಶಿಷ್ಟ ಅನ್ನ ಬಿಸಿದ ಹಾಕ್ಯಾರ, ಮುಂದೆ ಏನೋ ಹಾಕೋಲ್ರು, ಕೂತೀವಿ ನೋಡ್ರಿ.
ಉಪ್ಪಿನಕಾಯಿ ಅದ, ಪಲ್ಯ ಅದ, ಏನೂ ಇಲ್ಲ ಅಂತೀಯಲ್ಲೋ. ನೋಡಲ್ಲಿ ತುಪ್ಪ ಬಂತ ನೋಡಲ್ಲಿ.
ನಮ್ಗ್ ಉಳ್ಳಾಗಡ್ಡಿ ಹಾಕಿಲ್ಲ. ಈಗ ಬಿಸಿ ತುಪ್ಪ ಹಾಕಿದ್ರು. ಗೌರಿ ಅಲ್ಲೇ ನೋಡ್ ನಿನ್ ತಾಟು.
ಅಲ್ಲ, ತಾಟಿತ್ತು ಕೂಡ ಅಲ್ಲಿ ಕೊಡು.
ಗೌರಿ ಒಂದ್ ಕೆಲ್ಸ ಮಾಡಿ, ಇಲ್ಲಿ ಬೈರ ಇಲ್ಲಿ.
ಏನ್ ಜ್ಯೋತಿ ಇದು ಅಂತ ಪರಿ ಹುಯ್ಯಕತ್ತಿ ಅರ್ಶಿನ ಕುಂಕುಮ?
ಅರ್ಶನ ಕುಂಕುಮ ನಮ್ ಅದಕ್ಕೆ ಪುಡಿ ಬಾಳ ಖರ್ಚಾಗ್ತದ ಬಾ ಅಂತೆ.
ಅಷ್ಟ್ ಹೇಳಾಕತ್ತೆ, ಅಷ್ಟ ಹಾಕ್ಲಿಕತ್ತಳಲ್ಲೋ. ಯಾವ ಪುಡಿ ಇದು?
ಶೇಂಗಾ ಪುಡಿ,
ಇನ್ನೊಂದ್ ಸ್ವಲ್ಪ ಹಾಕಿ.
ಅಗಸಿ ಪುಡಿ ಹಾಕ್ತೀನಿ ನೋಡಿ. ಒಂದೇ ದಿನಕ್ಕೆ ಖಾಲಿ ಮಾಡಂಗಿದ್ದೀರಿ.
ಅಕ್ಷಿ ಪುಡಿ.
ನಮ್ಮ ಉತ್ತರ ಕರ್ನಾಟಕದ ಕಡೆ ಪುಡಿಗಳು ತುಂಬಾ ಫೇಮಸ್ಸು. ಮನೇಲಿ ಇಂಥ ಡಬ್ಬಿ ತುಂಬಾ ಚಟ್ನಿ ಪುಡಿ ಮಾಡಿಟ್ಬಿಟ್ಟಿರ್ತಾರೆ. ಶೇಂಗಾದ ಪುಡಿ, ಅಗಸಿ ಪುಡಿ, ಕಾರೆಳ್ ಪುಡಿ, ಗುರೆಳ್ ಪುಡಿ, ಆಮೇಲೆ ಏನು ಚಟ್ನಿ ಪುಡಿ, ಕಡಲೆಬೇಳೆ ಎಲ್ಲ ಹಾಕಿ ಚಟ್ನಿ ಪುಡಿ. ಸೊ ಈ ಪುಡಿಗಳೇ ಮೊದಲು ಊಟಕ್ಕೆ ಮುಖ್ಯ. ಮೊದಲನೇ ಇದು ಏನ್ ಹಚ್ಕೊಂಡು ತಿನ್ಬೇಕಪ್ಪ ಸಚಿನ?
ಫಸ್ಟು ತುಪ್ಪ ಹಾಕ್ಯಾರಿ.
ಹ್ಮ್
ತುಪ್ಪ, ಉಪ್ಪು, ಒಂಚೂರು ಉಪ್ಪಿನಕಾಯಿ, ಒಂಚೂರು ಪುಡಿ, ಹಿಂಗೆ ಮಿಕ್ಸ್ ಮಾಡಿಕೊಂಡು ಹಿಂಗೆ ತಿನ್ನೋದು
ಹ್ಮ್ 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 ಹಾ ಹಾ ಹಾ.
ಮಸ್ತ್. ಆಮೇಲೆ ಉಳ್ಳಾಗಡ್ಡಿ,
ಹ್ಞೂ, ಬಿಸಿ ಬಿಸಿ ಅನ್ನ.
ಇದು ಎಲ್ಲದಕ್ಕೂ ಇರ್ಬೇಕು ಉಳ್ಳಾಗಡ್ಡಿ.
ಅದಾದ್ಮೇಲೆ ಹುಳಿ ಏನು?
ಬಿಸಿ ಬಿಸಿ. ಅದಾದ್ಮೇಲೆ ಸ್ವಲ್ಪ ಅನ್ನ ಹಿಡಿದು ಬಕ್ರಿಗೆ ಅಂತ ಹಾಕ್ತಾರೆ.
ಉಳ್ಳಾಗಡ್ಡಿ ಬಕ್ರಿಗೆ.
ಈಗ ಕಲೆ ಆದ್ರೂ ಆಗ್ಬೋದು. ಇದಾದ್ಮೇಲೆ ಇದು ಅನ್ನ ಸಾರು,
ಅನ್ನ ಸಾರು. ಇವ್ರೇನೋ ಪ್ರಸಾದ ಹಾಕ್ಲಿಕ್ಕತ್ತಾರಲ್ಲ, ಇದೇನ್ ಶಿರಕ್ಕ?
ಏನು ಪಲಾವ್.
ಇವ್ರು ಉಳ್ದದ್ದು ಬಳ್ದದ್ದು ತಂದು ನಂಗೆ ಹಾಕ್ತಿರ್ತಾರೆ.
ಮಧ್ಯಾಹ್ನ ಉಳಿದಿದ್ದು ಬಳದಿದ್ದು ಹಾಕಿ ಹಾಕಿ
ಮಧ್ಯಾಹ್ನ ಅಲ್ಲ, ಇಲ್ಲಿಂದ ಪಲಾವ್ ಇದು ಪ್ರಸಾದ.
ಮುಂಜಾನೆ
ಪ್ರಸಾದ.
ತಿರುಪತಿ ಪ್ರಸಾದ.
ಅನ್ನ ಹುಳಿ ತಿನ್ಲಿಕ್ಕತ್ತಾರ. ಅನ್ನ ಹುಳಿ ಏನೋ ನುಗ್ಗಿಕಾಯಿ ಬಂದದ.
ಪುಡಿ ಅಷ್ಟು ತಿಂತೀರ ನಿಮ್ಮ ಮನ್ಯಾಗ? ಅಲ್ಲ, ಕೆಡ್ಸಂಗಿಲ್ಲ, ತಿನ್ಬೇಕು.
ಅನ್ನ ಹುಳಿ ಆಯ್ತು. ಈಗ ಬಕ್ರಿ, ಇವು ಜೋಳದ ಬಕ್ರಿ, ಲಂಜೆ ಬಿಡ್ತದ ಜೋಳದ ಬಕ್ರಿ.
ನಮ್ಮ ಮಾವ ಬಕ್ರಿ ಅಂತಲ್ಲ.
ಇದೇನಕ್ಕ?
ಇದು ಪಲ್ಯ.
ಮೆಕ್ಕಿಕಾಯಿ ಪಲ್ಯ, ಜೋಳದ ಬಕ್ರಿ, ಸಜ್ಜಿ ಬಕ್ರಿ, ಮತ್ತೆ ಪುಂಡಿ ಪಲ್ಯ ಎಲ್ಲ. ಈಗ ಒಂದ್ ರೌಂಡ್ ಅನ್ನ ಸಾರು ಆದ್ಮೇಲೆ ಬಕ್ರಿ. ಏನ್ರಿ, ಯಾವ ಬಕ್ರಿ ಬೇಕು?
ಬಿಳಿ ಜೋಳದ ರೊಟ್ಟಿ.
ಬಿಳಿ ಜೋಳದ ರೊಟ್ಟಿ. ನಿನಗೆ ಕರಿ ಜೋಳದ ರೊಟ್ಟಿ ಬೇಕಾ? ಸೊ ಎಲ್ಲ ಏನೇ ಫಂಕ್ಷನ್ ಇದ್ರು ನಮ್ಮ ಊರ್ ಕಡೆ ಬಕ್ರಿ ತಿಂದ್ರೆ ಹೊಟ್ಟೆ ತುಂಬ್ತದ. ಬಕ್ರಿ ಫೇಮಸ್, ಜೋಳದ ಬಕ್ರಿ. ಬಕ್ರಿ
ತಾಟ್ನೆ ಹಾಕು, ತಾಟ್ನೆ ಹೋಗೋದು.
ಒಂದ ಎಡ ಅಪ್ಪಣ್ಣ ನಿನಗೆ ಬಿಳಿದು ಚಿರಾಗ್ ಬೆಳ್ಳಗತ್ತಂತ ತಿನ್ನು.
ಮೆತ್ತಗಾವೇನ?
ಏನು ನಿನಗೆ
ಪಲ್ಯ
ಯಾವ್ದು ಬೇಕು?
ತುಪ್ಪ.
ಹಾಕ್ರಿ ಸರ್. ಈಗ ನಾವ್ ನಮ್ ಕಡೆಯಿಂದ ಸೇವೆ ತಗೊಂಡ್ರು, ಈಗ ಅವ್ರ ಕಡೆಯಿಂದ ನಾವು ಸೇವೆ ತಗೊಳ್ಬೇಕು ಈಗ.
ಊಟ ಹಾಕಿ ನಿಮ್ಗೆ ಈಗ ಸೇವೆ ತೊಗೊಳತ್ತಾರ ನೋಡ್ರಿ ನಮ್ಮ ಕಡೆಯಿಂದ.
ತುಪ್ಪ.
ಏನಮ್ಮ ಇದು? ನಿದ್ದೆ ಬಂದಿಲ್ಲ ನಿನಗಿನ?
ದೊಡ್ಡ ತುಪ್ಪ.
ಹಾಕ್ಯಾರ ಹಾಕ್ಯಾರ.
ಶಿರಕ್ಕ, ಏನ್ ಊಟ ಮಾಡತ್ತೀವ?
ಅನ್ನ, ತುಪ್ಪ, ಉಪ್ಪಿನಕಾಯಿ.
ಸೊ ಈಗ ನಾವೆಲ್ಲರೂ ಹೆಣ್ಮಕ್ಳು, ಈ ನೈಟಿ ಹಾಕೊಂಡಿರೋ ಹೆಣ್ಮಕ್ಳು ನಾವೆಲ್ಲರೂ ಅಡಿಗೆ ಮಾಡಿ ಊಟ ಬಡಿಸಿ ಈಗ ನಾವು ಊಟ ಮಾಡ್ಲಿಕತ್ತೀವಿ. ಈಗ ಟೈಮ್ 10:15 ಆಗ್ಯದ. ಇದು ಮುಂಜ್ವಿಯ ಡೇ 1, ಅಂದ್ರೆ ಮುಂಜ್ವಿ ಸೇರಿರೋ ಡೇ 1 ಇದು. ಮತ್ತೆ ನಾಳೆ ಫಂಕ್ಷನ್ ಏನಿಲ್ಲ, ನಾಳೆ ಏನ್ ನಾಳೆ ಏನ್ ಫಂಕ್ಷನ್?
ಲಕ್ಷ್ಮಿ
ಓ, ನಾಳೆ ಲಕ್ಷ್ಮಿ ಮಾಡೋದು ಮತ್ತೆ ನಮ್ಮ ಗ್ರಾಮ ದೇವತೆ ಸೀರೆ ಉಡ್ಸೋ ಪ್ರೋಗ್ರಾಮ್ ನಾಳೆ. ನಾಡಿದ್ದು ಏನು ದೇವ್ರ ಊಟ ಅಂತ, ದೇವರ ಸಮಾರಾಧನೆ ಅಂತ ಹೇಳಿ ದೇವ್ರ ಊಟ ಅಂತಾರ. ಜೊತೆಗೆ ಬಳೆ ಹಾಕ್ಸ್ಕೊಳ್ಳೋದಿರ್ತದ, ಆಮೇಲೆ ಸುರ್ಗಿ ಮಾಡೋದಿರ್ತದ. ನಾಡಿದ್ದು ಮುಂಜ್ವಿ ಅದ. ಈ ಮೂರು ಪ್ರೋಗ್ರಾಮ್ಗಳನ್ನ ನಾವು ಈ ಲೈವ್ ಅಲ್ಲಿ ನೋಡೋಣಂತೆ. ಇವತ್ತಿಗೆ ಗುಡ್ ನೈಟ್. ಊಟ ಮಾಡಿ ಮಲ್ಕೋತೀವಿ.
ಪ್ಯಾಕ್ ಮಾಡ್ಬೇಕು.
ಏನು
ಇವ ಸೀರೆಗಳೆಲ್ಲ ಆಯರಿ ಸೀರೆ.
ನೋಡ್ರಿ, ನಮ್ಮ ಅಕ್ಕವ್ರು ಬಂದ್ರಲ್ಲ ನೋಡಲ್ಲಿ, ಬರೀ ಕೆಲಸ ಮುಗಿಯೋದಿಲ್ಲ ಇವ್ರು ತವ್ರ ಮನೆಗೆ ಬಂದ್ರ. ಈಗ 10:30ಗೆ ಊಟ ಆಯ್ತು.
ನೋಡ ಸರ್.
ಈಗ ನೆಕ್ಸ್ಟ್ ಎಲ್ಲರೂ ಆಯರಿ ಪ್ಯಾಕೇಜಿಂಗ್.
ಆಯರಿ ಪ್ಯಾಕಿಂಗ್.
ಈಗ ನಮ್ಮ ಮನೆಗೆ ಬಂದವ್ರಿಗೆ ಆಯರಿ ಪ್ಯಾಕಿಂಗ್ ಅಂದ್ರೆ ಏನಂದ್ರ, ಫಂಕ್ಷನ್ ಇಲ್ಲಿ ನಮ್ಮ ಕಡೆದು ಏನ್ ರೂಲ್ಸ್ ಅಂದ್ರ ಸೀರೆ, ಪ್ಯಾಂಟ್, ಶರ್ಟು ಆಯರಿ ಮಾಡ್ತಾರ. ಅವ್ರು ಮಾಡಿದ್ಮೇಲೆ ನಾವು ಕೂಡ ಅವ್ರಿಗೆ ಆಯರಿ ಮಾಡೋದಿರ್ತದ. ಸೊ ಯಾರ್ಯಾರಿಗೆ ಯಾರ್ಯಾವ್ದು ಆಯರಿ ಅಂತೇಳಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಅವ್ರ ಹೆಸರು ಬರೆದು ಅವ್ರು ಬಂದಾಗ ಹೋಗ್ತೀವಿ ಅಂದಾಗ ಕುಂಕುಮ ಹಚ್ಕೊಡೋದು, ಕೈಯಾಗ ಕೊಡೋಕೆ ರೆಡಿ ಮಾಡಿರ್ತೀವಿ.
ನೀ ಅಲ್ಲಿ ಹೋಗ ಮಾಮಿ ಬಲ್ಲಿ ಜೊತೆ ಅಲ್ಲಿ ಹೋಗು.
ಸೊ ಈಗ ಅದನ್ನ ಮಾಡೋದು, ಈಗ ಯಾವ್ಯಾವ ಆಯರಿ ಯಾರ್ಯಾರಿಗೆ ಅಂತ ಡಿವೈಡ್ ಮಾಡೋದು ಈಗ ಊಟ ಆದ್ಮೇಲೆ. ಸೊ ಮಾಡೋಣ ಅದನ್ನೊಂದು.
ಬಡಸ್ಬೇಕ್ಲ ಈಗ.
ಈಗ ನಾವು ನಮ್ಮ ಹಿರಿಯಕ್ಕನ ಸಾರಥ್ಯದಲ್ಲಿ ಬಟ್ಟೆಗಳನ್ನ ಪ್ಯಾಕ್ ಮಾಡ್ತೀವಿ, ಆಯರಿ ಬಟ್ಟೆ.
ನಂಬರ್ 1 ಈಗ ಬರೀ 2 ಮಾಡ್ರಿ ಅಷ್ಟೇ. ಪ್ಯಾಂಟ್ ಗಾಲಿ ಹಾಕೊಂಡು ಯಾಕ ಅವು ಇದಾವಲ್ಲ.
ಅವರು ಸೆಲೆಕ್ಟ್ ಮಾಡೋರು, ಇವ್ರು ಚೀಲ ತುಂಬೋರು, ಇವರು ಎತ್ತೆತ್ತು ಕೊಡೋರು, ಇವರು ಅಕ್ಕಿ ಪ್ಯಾಕೆಟ್ ಹಾಕೋರು, ನಾನು ಶ್ರುತಿ ಎಣ್ಣೆ ಗುಡಿಗೆ ತುಂಬಿ ತುಂಬಿಡೋರು. ಈಗ ಇದಿಷ್ಟು ಕೆಲಸ ನಾವು ಇವತ್ತು ರಾತ್ರಿ ಮಾಡಬೇಕು. ಇದೊಂದು ಒಂದು ತಾಸು ಆಗ್ತದೆ ಇದು ಮಾಡಿ ಮಲ್ಕೊಳ್ಳೋದು, ಬೆಳಗ್ಗೆ ಎದ್ದು ಮತ್ತೆ ಮುಂದಿನ ಕೆಲಸ. ಶ್ರುತಿ ಅಂತ ಫುಲ್ ಬಿಸಿ ಇದ್ದಾಳೆ, ಯಾರನ್ನೂ ಮಾತಾಡ್ಸಲ್ಲ ಈಗ, ಫುಲ್ ಕೆಲಸ ಮಾಡ್ತಾಳೆ. ಇವ್ರು ಅಕ್ಕಿ ಪ್ಯಾಕೆಟ್ ಸ್ಟಾಕ್ ಹಾಕಿ ಹಾಕಿ ಕೊಡ್ತಾ ಇದಾರೆ, ಈಗ ತುಂಬ್ತಾ ಇದ್ದಾರೆ ಚೀಲನ. ಆದ್ರೆ ಒಂದಿಷ್ಟು ಜನ ಮಲ್ಕೊಂಡಿದ್ದಾರೆ.
ನೋಡಲ್ಲ ಎಷ್ಟು ಚಂದ ಜೋಡ್ಸಿನಿ ಆ ಕಡೆ.
ಸೊ ಉಳ್ದವರೆಲ್ಲ ಮೆಳಗಿ ಮ್ಯಾಲ ಹೋಗಿದ್ದಾರೆ ಮಲ್ಕೊಳಕ್ಕೆ, ಬೇಸಿಗೆ ಎಲ್ಲ ಈಗ. ಅದಕ್ಕೆ ನಾವು ಎಲ್ಲೆಲ್ಲಿ ಜಾಗ ಉಳಿದ್ರೆ ಅಲ್ಲಿ ಹೋಗಿ ಮಲ್ಕೋಬೇಕು. Good night.